ನೋಡಿ, ವಿಕಲಚೇತನರು ಓಡಾಡಕ್ಕೆ ತುಂಬಾ ತೊಂದರೆ ಪರಿಸ್ಥಿತಿ ಇದೆ ನೋಡಿ. ಈ ಗಾಡಿ ಊದ್ಕೊಂಡಿದ್ದಕ್ಕೆ ನ್ಯಾಯ ಕೇಳಕ್ ಹೋಗೋದಾದ್ರೆ ಜೆ ಸಿ ಬಿ ಡ್ರೈವರ್ ನನ್ನ ಮೇಲೆ ಕೊಲೆ ಪ್ರಯತ್ನ ಮಾಡ್ತಾ ಇದ್ದಾರೆ ನೋಡಿ. ಆ ಹಾ ಹದಿನೆಂಟು ವರ್ಷದ ಹುಡುಗ, ನೀನ್ ನೆಮ್ತೀರಾ ಬಿಡ್ತೀರೋ? ಹದಿನೆಂಟು ವರ್ಷದ ಹುಡುಗ, ಆ ನಾನು ಓನರ್ ಅಂತ ಹೇಳ್ತಾರೆ ನೋಡಿ. ಇಲ್ಲಿ ಯಾರೋ ಪಿ ಡಬ್ಲ್ಯೂ ಇಂಜಿನಿಯರು ಎ ಡಬ್ಲ್ಯೂಗಳು ಒಬ್ರು ಬಂದಿಲ್ಲ ನೋಡಿ. ತುಂಬಾ ದುರ್ವ್ಯವಸ್ಥೆ ಸ್ಥಿತಿಯಲ್ಲಿ ಇದೆ ನೋಡಿ. ಗಾಡಿ ಊದ್ಕೊಂಡಿದೆ ನೋಡಿ. ನಾನು ತಳ್ಬೇಕು ಇವಾಗ, ಹೆಂಗ್ ತಳ್ಳೋ ಅಂತ ಗೊತ್ತಾಯ್ತಲ್ಲ. ಈಗ ನಿಲ್ಸಪ್ಪ, ಕೆಲಸ ನಿಲ್ಸಿ ನಮ್ಗೆ ವ್ಯವಸ್ಥೆ ಮಾಡ್ಕೊಡಪ್ಪ ಅಂತ ಕೇಳಿದ್ರೆ ಜೆ ಸಿ ಬಿ ಇಂದ ನನ್ನ ಕೊಲೆ ಪ್ರಯತ್ನ ಅಂತ ಮಾಡಕ್ ಬರ್ತಾ ಇದಾರೆ ನೋಡಿ. ಯಾರು ಕೇಳಕ್ ಹೋದ್ರೆ ಯಾರು ಇಲ್ಲಿ ಯಾರು ಒಬ್ರು ಈ ಸಾರ್ವಜನಿಕವಾಗಿ ಇಷ್ಟು ಜನ ಬಂದು ನಮ್ಗೆ ಆಮೇಲೆ ಬಂದು ಸಾರ್ವಜನಿಕರು ಬಂದ್ಗೆ ಸಪೋರ್ಟ್ ಕೊಟ್ಟು ಆಮೇಲೆ ಜೆ ಸಿ ಬಿ ತಗೊಂಡು ಸೈಡ್ಗೆ ಹಾಕತ್ತಾರ ನೋಡಿ. ಆ ನಾನು ಬಿದರಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತ ರಿಹಾಬಿಲೇಷನ್ ವರ್ಕರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸರಗೂರು ಕೆಲಸದ ಮೇಲೆ ನಾವು ಸರಗೂರ್ಗೆ ಹೋಗ್ಬೇಕಾಯ್ತು. ಇಲ್ಲಿ ಬಂದು ಏನೋ ಯಾರೋ ರೋಡ್ ರೆಡಿ ಆಗಿದೆ ಅಂತ ಕಾರಣಕ್ಕೆ ಬಂದು ಕೇಳಿದ್ರು. ಬಂದ ತಕ್ಷಣ ಅವನೇ ಹೇಳ್ಬೋದಾಯ್ತು ಹೋಗಕ್ಕಾಗಲ್ಲ ಅಂತ. ಯಾರು ಏನು ಹೇಳಿಲ್ಲ. ತಗೊಬಂದು ನಾನು ಹೋಗು ಅಂತ ಹೇಳಿದ್ರು. ಬಂದಾಗ ಇಲ್ಲಿ ಗಾಡಿ ಓದ್ಕೊತು ಕೇಳಕ್ ಹೋಗಿದ್ಕೆ ನನ್ನ ಮೇಲೆ ಕೊಲೆ ಪ್ರಯತ್ನ ಅಂತ ಮಾಡ್ತಾ ಇದ್ದಾರೆ ನೋಡಿ. ಹಾ ನಾನು ಬಿದರಹಳ್ಳಿ ಸಾಗರ ಗ್ರಾಮದ ಸರಗೂರು ತಾಲೂಕು ಸಾಗರ ಗ್ರಾಮದ ನಾಗರಾಜರಾಗುದು. ನಾನು ಬಿದರಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಂದ್ರೆ ವಿಕಲಚೇತನಕ್ಕೋಸ್ಕರ ಸೇವೆ ಮಾಡ್ತಾ ಇದ್ದೀನಿ ನೋಡಿ. ಊಟನೂ ಮಾಡ್ಬೇಕಾಯ್ತು, ಊಟಕ್ಕೆ ಹೋದ ಬಂದು ಇಲ್ಲಿ ಹೊಟ್ಟೆ ನಿಂತಿದ್ದು ನೋಡಿ. ನನಗೂ ಹೆಂಡತಿ ಮಕ್ಳಿದ್ದಾರೆ, ಹೆಚ್ಚು ಕಮ್ಮಿ ಆಗಿ ಇರೋದೇ ಒಂದ್ ಕೈ, ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಪರಿಸ್ಥಿತಿ ಯಾರು ನೋಡ್ಬೇಕು ನೋಡಿ. ಹಾ ಆ ಈ ಕೆಲಸ ನೋಡಿ, ಯಾವುದೇ ಕಾರಣಕ್ಕೂ ಮಳೆಗಾಲದಲ್ಲಿ ಸರ್ಕಾರಿ ಶಾಲೆಗಳಿಗೆ ರಜಾ ಕೊಡ್ತಾರೆ. ಇದು ನೀವು ನೆಮ್ಮದಿಯ ಬಿಡ್ತೀರಾ? ಸರಗೂರಿಂದ ಬಿದ ಸಾಗರ ಗ್ರಾಮ ಪಂಚಾಯತಿ, ಬಿದರಹಳ್ಳಿ ಗ್ರಾಮ ಪಂಚಾಯತಿ, ಎನ್ಮೂರು ಗ್ರಾಮ ಪಂಚಾಯತಿಗೆ ಈ ರಸ್ತೆ ಒಂದು ಆ ಸಲ್ಲುವ ಒಂದು ರಸ್ತೆಯಾಗಿ ದೊಡ್ಡ ರಸ್ತೆ ಆಗಿರುತ್ತದೆ. ಈ ರಸ್ತೆ ಸಲ್ಲುವ ರಸ್ತೆ ಆಗಿದ್ದು ಅತಿ ಹೆಚ್ಚಿನ ಶಾಲಾ ಮಕ್ಕಳು, ಕಾಲೇಜಿನ ಮಕ್ಕಳು, ಸಾರ್ವಜನಿಕರು ಅತಿ ಹೆಚ್ಚಿನ ಜಾಗದಲ್ಲಿ ಓಡಾಡುವ ರಸ್ತೆ ಆಗಿದ್ದು ಈ ಜಾಗಕ್ಕೆ ಕಾಮಗಾರಿ ಜಾಗಕ್ಕೆ ಡಕ್ಕು ವ್ಯವಸ್ಥೆ ಮಾಡ್ಬೇಕು ನೋಡಿ. ಡಕ್ ಮಾಡೋದ್ ಬದಲು ಆ ಹೋಲ್ ರೋಲ್ ತಂದ್ಬಿಟ್ಟು ವ್ಯವಸ್ಥೆ ಮಾಡ್ಬಿಟ್ಟು ಇದೇ ಮಣ್ಣನ್ನು ತೆಗೆದು ಇಲ್ಲಿಗೆ ಡಂಪ್ ಮಾಡ್ತಾ ಇದ್ದಾರೆ ನೋಡಿ. ಆ ಇವ್ ನೋಡಿ ಇಲ್ಲಿ ಗೊಜ್ಜೆ ಗದ್ದೆ ಪರಿಸ್ಥಿತಿ ಆದಂಗಿದೆ. ಸಾರ್ವಜನಿಕ ತೊಂದರೆ ಆಗಿ ನಾವು ಒಬ್ಬ ವಿಕಲಚೇತನ ಇರೋದೇ ಒಂದ್ ಕೈ, ಅದು ಮುರ್ಕೊಂಡು ಎಲ್ಲೋ ಜೀವನ ಮಾಡ್ಬೇಕು. ಆ ಎಲ್ಲೋ ಜೀವನ ಕೇಳಕ್ ಹೋದ್ರೆ ನೋಡಿ, ಜೆ ಸಿ ಬಿ ಒಬ್ಬ ವ್ಯಕ್ತಿ ನನ್ನ ಕೊಲೆ ಪ್ರಯತ್ನ ಯತ್ನ ಮಾಡಕ್ಕೆ ಜೆ ಸಿ ಬಿನ ನನ್ನ ಮೇಲೆ ಆ ಪಾಣಿನ ತಿರ್ಗಿಸಕ್ ಬರ್ತಾರೆ ನೋಡಿ. ಸಾರ್ವಜನಿಕರು ಇದಕ್ಕೆ ಸಾಕ್ಷಿ ಕೊಟ್ಟಿದ್ದಾರೆ. ಮುಂದೆ ಏನಾರ ಆ ಕಾನೂನು ಹೋರಾಟ ಮಾಡಿದ್ರೆ ಸಾರ್ವಜನಿಕರು ಕೂಡ ನಮಗೆ ಸಾಕ್ಷಿ ಕೊಡ್ತೀವಿ ಅಂತ ಹೇಳ್ತಾರೆ. ಈ ಪರಿಸ್ಥಿತಿ ಅನುಗುಣವಾಗಿ ಯಾವುದೇ ಕಾರಣಕ್ಕೂ ಮಳೆಗಾಲದಲ್ಲಿ ಕಾಮಗಾರಿ ನಡೆಯುವ ಸಾಧ್ಯತೆಗಳು ಇರುವುದಿಲ್ಲ. ಮಳೆಗಾಲದಲ್ಲಿ ಇವರಿಗೆ ಕಾಮಗಾರಿ ಮಾಡಿ ಅಂತ ಪರ್ಮಿಷನ್ ಕೊಡೋರು ಯಾರು ಸರ್? ಆ ಪರ್ಮಿಷನ್ ಏ ಇಂಜಿನಿಯರ್ ಅವರೇ, ಆ ಸರಗೂರು ತಾಲೂಕಿನ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅಲ್ಲೂ ಆಮೇಲೆ ಬೀಚ್ನಲ್ಲಿ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅವ್ರು ಈಗ ಎ ಡಬ್ಲ್ಯೂ ಅವ್ರಿಗೆ ಪರ್ಮಿಷನ್ ಕೊಡೋರು ಯಾರು ನೋಡಿ. ಎಷ್ಟು ತೊಂದರೆ ಆಗ್ತದೆ ನೋಡಿ. ಆ ನೋಡಿ ಹೆಂಗ್ ಹೋಗ್ತಾ ಇದಾರೆ ನೋಡಿ, ಜನಗಳಿಗೆ ಎಷ್ಟು ತೊಂದರೆ ಆಗ್ತದೆ ನೋಡಿ. ಆ ಇದಕ್ಕೆ ಜಲ್ಲಿ ಕಲ್ಲುಗಳ ವ್ಯವಸ್ಥೆ ಮಾಡಿ ಅದಕ್ಕೆ ಒಂದು ಲೆವೆಲ್ ಮಾಡಿ ಸಾರ್ವಜನಿಕವಾಗಿ ತೊಂದರೆ ಆಗದಂತೆ ಮಾಡಿ ಇವರು ರಸ್ತೆ ಮಾಡಬೇಕು. ಇವ್ರು ರಸ್ತೆನೇ ಮಾಡದೆ ಅದೇ ಮಣ್ಣನ್ನು ಅದಕ್ಕೆ ತಂದು ತಿಪ್ಪೆ ಗುಂಡಿ ಹಂಗೆ ಮಾಡಿ ಸಾರ್ವಜನಿಕ ತೊಂದರೆ ಕೊಟ್ಟು ನಾವೇನಾರ ಕೇಳಕ್ ಹೋದ್ರೆ ನಮ್ಮ ಮೇಲೆ ಅಲ್ಲೇ ಪ್ರಯತ್ನ ಮಾಡಿ ಕೊಲೆ ಪ್ರಯತ್ನ ಮಾಡಕ್ ಬರ್ತಾ ಇದಾರೆ ನೋಡಿ. ಆ ಏನ್ ಮಾಡ್ಬೇಕು ನಾವು?
ಏನಂತಂದ್ರೆ ಈಗ ನಮ್ಮ ಸಾಗರ ರೋಡು ಸಾಗರ ಮಹದೇಶ್ವರ ಗುಡಿಯಿಂದ ಬಿದರಳ್ಳಿಗಡ್ಡೆ ರೋಡ್ ಆಗಿದೆ.
ಆದ್ರೆ ಈ ಡಕ್ ಮಾಡ್ಬೇಕಷ್ಟೆ. ಡಕ್ ಇಲ್ಲದೆ ಪೈಪ್ ಹಾಕ್ಬಿಟ್ಟು ಮಾಡಿದ್ರೆ ಆ ಅವಶ್ಯಕತೆ ಎಲ್ಲದು ಪೈಪ್ ಸಣ್ಣ ತಂತಿ ಹಾಕಾರ, ಎಲ್ಲಿಗೆ ಪೈಪ್ ಒಳಗೆ ಸಣ್ಣ ತಂತಿ ಹಾಕಾರ. ದಯವಿಟ್ಟು ಡಕ್ ಮಾಡ್ಕೊಡ್ಬೇಕು. ಆದರೂ ಮಾಡಿ ನಾನು ದಂಡನೆ ಮಾಡ್ಬೇಕಾಯ್ತಾ? ನಾವು ತಾಲೂಕು ಅಧ್ಯಕ್ಷರು, ಸರ್ವ ತಾಲೂಕು ಅಧ್ಯಕ್ಷರು, ಸಮಾಜ ರಕ್ಷಣಾ ಸೇನೆ ಅಧ್ಯಕ್ಷರು, ಇದು ಡಕ್ ಮಾಡ್ಬೇಕಷ್ಟೆ. ಪೈಪ್ಗಳು ಎಲ್ಲ ತಂತಿ ತಂತಿ ಹಾಕಾರ. ಆ ತಂತಿ ಅವಶ್ಯಕತೆ ನಾಳೆ ಬ ಇವತ್ತ ನಾಳೆ ಹೊಟ್ಟೋಯ್ತಾವು ಬಸ್ಗೆ. ಬಸ್ಗೆ ಟೆನ್ ಗಾಡಿ ಬಂತು ಅಂದರೆ ಗಾಡಿ ಅವ್ನು ಕೊಯ್ತ, ಅದು ಆಗಲ್ಲ. ನಮ್ಗೆ ಡಕ್ ಮಾಡಬೇಕು.
ಎಳಿಬೇಕು. ಓಯ್, ನೋಡಿ ನೋಡಿ, ನಾಲ್ಕು ಜನ ಎಳಿತಿದ್ರು ಕೂಡ ತಡೆಯಕ್ಕಾಯ್ತಿಲ್ವಲ್ಲ.
ನಡಿ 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 ಇವಾಗ.
ಹೆಂಗ್ ಹೋಗ್ಬೇಕು ನಾವು? ಆ ಆ ರಸ್ತೆ ಸಬಲೀಕರಣ ಮಾಡದೆ ಇವರು ರಸ್ತೆ ಮಾಡ್ತೀರಿ ಮಾಡ್ತೀರಿ ಅಂದ್ರೆ ಯಾರು ತೊಂದರೆ ಕೊಡ್ತಾರೆ ನೋಡಿ.
ರಸ್ತೆ ಮಾಡೋದಿಲ್ಲ, ನಾನು ಹೇಳ್ತಾ ಇರೋದು.